Hello kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ಸರಳ ಪದಗಳಲ್ಲಿ ಆ ಮತ್ತು ಆ ಸ್ವರಗಳಿಂದ ಪ್ರಾರಂಭವಾಗುವ ಸರಳ ಪದಗಳ ಬಗ್ಗೆ ತಿಳ್ಕೊಂಡ್ವಿ. ಇವತ್ತು ನೆಕ್ಸ್ಟ್ ಎರಡು ಲೆಟರ್ ಯಾವುದ್ಯಾವುದು, ಇ ಮತ್ತು ಈ ಅಕ್ಷರದ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಕಿದ್ದು ಒಂದೇ ದಿನಕ್ಕೆ ಫಿಫ್ಟಿ ವ್ಯೂಸ್ ಬಂದಿದೆ, ಖುಷಿ ಆಯಿತು. ನೆಕ್ಸ್ಟ್ ಈ ಅಕ್ಷರದ ಪದಗಳು: ಇನ, ಇಂಚರ, ಈ ಅನುಸ್ವಾರ ಚ ರ. ನೆಕ್ಸ್ಟ್ ಇಂಪನ. ನೆಕ್ಸ್ಟ್ ಇಂಗಿತ, ಇಟ್ಟಿಗೆ. ನೆಕ್ಸ್ಟ್ ಇಳೆ, ಇತಿಹಾಸ, ಇಳಿಜಾರು, ಇತ್ಯಾದಿ, ಇಂತಿ, ಇಹ. ಇವಿಷ್ಟು ಈಯಿಂದ ಬರುವ ಸರಳ ಪದಗಳು. ಇನ ಐ, ಈ ಅಕ್ಷರಕ್ಕೆ ಐ, ನಾಗೆ ಎನ್ ಎ. ಇಂಚರ I N, ಅನುಸ್ವಾರಕ್ಕೆ ಎನ್, ಚಾಗೆ ಸಿ ಎಚ್ ಎ, ರಾಗೆ ಆರ್ ಎ. ನೆಕ್ಸ್ಟ್ ಇಂಪನ I, ಈಗೆ ಐ, ಇಲ್ಲಿ ಇಮ್ ಅಂತ ಓದ್ತೀವಿ, ಹಾಗಾಗಿ ಮ ಸೌಂಡ್ ಬರುತ್ತೆ. ಸೊ ಎಂ, ಪಾಗೆ ಪಿ ಎ, ನ ಅಕ್ಷರಕ್ಕೆ N A, I M P A N A ಇಂಪನ. ನೆಕ್ಸ್ಟ್ ಇಂಗಿತ, ಈ ಅಕ್ಷರಕ್ಕೆ ಐ, ಇಂಗಿತ ಇನ್ ಅಂತ ಓದ್ತೀವಿ, ಹಾಗಾಗಿ ಇಲ್ಲಿ ಎನ್ ಬರುತ್ತೆ. ಗಿ ಅಕ್ಷರಕ್ಕೆ ಜಿ ಐ, ತಾಗೆ T A, I N G I T A ಇಂಗಿತ. ನೆಕ್ಸ್ಟ್ ಇಟ್ಟಿಗೆ, ಐ ಟಿಗೆ ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಡಬಲ್ ಟಿ ಮತ್ತು ಐ, ಗೆ ಅಕ್ಷರಕ್ಕೆ G E, E double T I G E ಇಟ್ಟಿಗೆ. ನೆಕ್ಸ್ಟ್ ಇಳೆ, I L E ಇಳೆ. ಇತಿಹಾಸ ಐ ಟಿಗೆ ಟಿ ಐ, ಹ ಎಚ್ ಎ, ಸ ಎಸ್ ಎ.
ಇಳಿಜಾರು I L I ಲಿ ಜೆ ಎ ಜ ರುಗೆ are you. Next ಇತ್ಯಾದಿ I T ಇತ್ ಇತ್ಗೆ ತ ಸೌಂಡ್ಗೆ ಟಿ ಯಾ ವೈ ಎ ದಿಗೆ ಡಿ ಐ ಇತ್ಯಾದಿ. ಇಂತಿ ಐ ಇನ್ ಅಂತ ಸೌಂಡ್ ಬರುತ್ತೆ, ಸೊ ಎನ್ ತಿಗೆ ಟಿ ಐ. ನೆಕ್ಸ್ಟ್ ಇಹ ಈ ಅಕ್ಷರಕ್ಕೆ ಐ ಹಾಗೆ ಎಚ್ ಎ. ನೆಕ್ಸ್ಟ್ ಈ ಅಕ್ಷರದ ಪದಗಳು ಈಶಾ, ಈಗ, ಈ ಕ್ಷಣ, ಈಶಾನ್ಯ, ಈಶ್ವರ, ಈಚೆ, ಈಟಿ, ಈಗಲೂ, ಈಜು, ಈಚಲ. ಇವಿಷ್ಟು ಈ ಅಕ್ಷರದ ಸರಳ ಪದಗಳು. ಇದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು ನೋಡೋಣ. ಈಶಾ ಅಂದರೆ ಈಶ್ವರ, ಲಾರ್ಡ್ ಶಿವ. ಈಶಾ. ಈಗ ಈ ಗಾಗೆ ಜಿ ಎ. ಈ ಕ್ಷಣ ಈ ಅಕ್ಷರಕ್ಕೆ ಈ ಈ ಲೆಟರೇ ಬರುತ್ತೆ. ಹಾಗೆ ಕ್ಷಣ ಕೆ ಎಸ್ ಎಚ್ ಕ್ಷ ಆಯಿತು, ಕೆ ಎಸ್ ಎಚ್ ಎ ಕ್ಷ ಆಯಿತು, ನಾಗೆ ಎನ್ ಎ ಈ ಕ್ಷಣ. ಈಶಾನ್ಯ ಈ ಶಾಗೆ ಎಸ್ ಎಚ್ ಎ ನ್ಯ ಎನ್ ವೈ ಎ. ನೀವು ಸೌಂಡ್ಲೇ ತಿಳ್ಕೊಬೋದು. ಈಶ್ವರ ಈ ಈಶ್ವರ ಅಂದರೆ ಲಾರ್ಡ್ ಶಿವ. ಈ ಶಾಗೆ ಎಸ್ ಎಚ್, ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಎಸ್ ಎಚ್ ಎ ಪೂರ್ತಿ ಬರೀಬಾರ್ದು. ವಾ ಒತ್ತಕ್ಷರ ಇದೆ, ಹಾಗಾಗಿ ವಿ ಸೇರಿಸಿ ಆಮೇಲೆ ಎ, ಈಶ್ವ ರ ಆರ್ ಎ. ನೆಕ್ಸ್ಟ್ ಈಚೆ ಈ ಚೆಗೆ ಸಿ ಎಚ್ ಇ ಈಚೆ. ನೆಕ್ಸ್ಟ್ E T E T I E T. Next ಈಗಲೂ ಇ ಗಾಗೆ ಜಿ ಎ ಲೂಗೆ ಎಲ್ ಯು ಈಗಲೂ. ಈಜು ಈ ಜೂಗೆ ಜೆ you. Next ಈಚಲ ಈ ಚಾಗೆ ಸಿ ಎಚ್ ಎ ಲಾಗೆ ಎಲ್ ಎ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಎರಡು ಸ್ವರಗಳಿಂದ ಪ್ರಾರಂಭವಾಗುವ ಪದಗಳ ಬಗ್ಗೆ ತಿಳ್ಕೊಳ್ಳೋಣ.